ಮೇಲಿಂದ ಮೇಲೆ ಮೇಲಿಂದ ಮೇಲೆ ಜಮೀರ್ ಅವ್ರಿಗೆ ಒಂದಿಲ್ಲ ಒಂದು ಪೆಟ್ಟೆಲ್ಲ ಬಿಡ್ತಾ ಇದ್ದಾರೆ. ಆಮೇಲೆ ಒಂದಿಲ್ಲ ಒಂದು ವಿಷಯದೊಳಗಡೆ ಜಮೀರ್ ಅವ್ರು ಸಿಕ್ಕೊಳ್ತಾನ ಇದ್ದಾರೆ. ಇದಕ್ಕೆ ಏನ್ ಕಾರಣ ಇರ್ಬೋದು? ಸಿಗಿಸ್ತಾ ಇದಾರಾ ಅಥವಾ ಸಿಳ್ಕೊಳ್ತಾ ಇದಾರಾ ಇವರೇ ಜಮೀರ್ ಅವರು ಅಂತೇಳಿ?
ಈಗ ನನ್ಗೆ ದೇವ್ರ ಐತಿ ನೋಡ್ರಿ. ಈಗ ನಮ್ಮ ತಂದೆ ತಾಯಿಯರ ಹೆಜ್ಜೆಗೆ ಹೊಂಟಿದ್ದಾರೆ. ಮತ್ತು ನಮ್ಮ ಸಮಾಜದಲ್ಲಿ ನಾವು ಮಾಡೋದು ದಂಧೆ ಐತಿ ನೋಡ್ರಿ, ಲೈಕ್ ಮಾಡೋದಿಲ್ಲ. ನಮ್ಮ ಸಮಾಜದಲ್ಲಿ ನೋಡ್ರಿ, ನಾನು ಮಾಡೋ ದಂಧೆದಲ್ಲಿ ಎಷ್ಟು 100 ಕೋಟಿ ರೂಪಾಯಿ ಗಳಿಸ್ರಿ ನೀವು, ಅದಕ್ಕೆ ಮರ್ಯಾದೆ ಕೊಡಲ್ಲ.
ಹ್ಮ್ ಹ್ಮ್
100 ರೂಪಾಯಿನ ಗಳಿಸ್ರಿ, ನಿಯತ್ತಿಂದ ಗಳಿಸ್ರಿ ಅಂಥೇಳಿ ನಮ್ಮ ಧರ್ಮ ಹೇಳ್ತೈತಿ. ನಾನು ತಪ್ಪು ಮಾಡಿದ್ದೀನಿ, ಆದ್ರೆ ನಾನು ಆ ಭಗವಂತನಲ್ಲಿ ಐತಿ ನೋಡ್ರಿ, ಅಲ್ಲಾನಲ್ಲಿ ನಾನು ಕ್ಷಮೆ ಕೇಳ್ಕೊಳ್ಳೋದು ನನಗೆ ಇದು ಭರವಸೆ ಇದೆ. ಆ ಭಗವಂತ ನನಗೆ ಕ್ಷಮಿಸ್ತಾನ ಅನ್ನೋದು ಭರವಸೆ ಇದೆ. ನನಗೆ ಆಗೋರು ಆಗ್ಲಾರ್ದವರು ಒಂದಿಲ್ಲ ಒಂದಿನ ನನಗೆ ಕ್ಷಮಿಸ್ತಾರೆ ಅನ್ನೋದು ಅದು ಭರವಸೆ ಇದೆ. ನಾನು ಮುಂದಿನ ಜೀವನ ಒಂದು ನಾಲ್ಕು ಜನ ಏನಂತಾರೆ, ನಾಲ್ಕು ಹಿರಿಯರು ಏನಂತಾರೆ, ನಮ್ಮ ಧರ್ಮ ಏನಂತೈತಿ, ಸೊಸೈಟಿ ಏನಂತೈತಿ, ಎಲ್ಲರಿಗೂ ಏನು ಚಲೋ ಅನಿಸ್ತೈತಿ ಆ ಟೈಪ್ ಜೀವನ ಮಾಡ್ಕೊಂಡು ಹೋಗ್ಲಿಕ್ಕೆ ನನ್ನ ಮನಸ್ಸಿನಲ್ಲಿದೆ. ಇದರ ನಂತರ ಆ ಟೈಪ್ ಮಾಡ್ಕೊಂಡು ಹೋಗ್ತೀನಿ.
ಹಂಗಂದ್ರೆ ನೀವೀಗ ಏನದು ಬಡ್ಡಿ ವ್ಯವಹಾರ ಹೇಳ್ತಾ ಇದ್ದೀರಿ, ಆ ಬಡ್ಡಿ ವ್ಯವಹಾರ ಬಿಟ್ಟಿದ್ದೀರೋ ಅಥವಾ ಚಾಲ್ತಿ ಒಳಗಡೆ ಇದೇನೋ, ಅಥವಾ ಮನೆಯಲ್ಲಿರುವಂತಹ ಒಂದು ಏನು ನೀವೇನ್ ದೇವ್ರನ್ನ ನಂಬ್ತೀರಿ, ಆ ಜನ ಎಲ್ಲ ಏನ್ ನಿಮ್ಗೆ ಹೇಳಿದಾರ ಅದನ್ನ ಬಿಡುವಂತ ಕೆಲಸನ ಮಾಡ್ತಾ ಇದ್ದೀರಾ? ಹೇಗಿದೆ ನಿಮ್ದೀಗ?
ಈಗ ಎಲ್ಲರದು ಮಾತು ತಲೆಯಲ್ಲಿ ತುಂಬಿಕೊಂಡು ನಮ್ಮಿಂದ ಫ್ಯಾಮ್ಲಿಗೆ, ನಮ್ಮ ಫ್ರೆಂಡ್ಸಿಗೆ, ನಮ್ಮ ಮಕ್ಕಳಿಗೆ, ನಮ್ಮ ಸಮಾಜಕ್ಕೆ, ನಮ್ಮ ಧರ್ಮ ಜನ, ನಮ್ಮ ಧರ್ಮ ಗುರುಗಳಿಗೆ ಯಾರಿಗೂ ನನ್ನಿಂದ ಬೇಜಾರಾಗಬಾರ್ದು ಮತ್ತು ಊರಿನ ಜನರಿಗೆ, ಎಲ್ಲ ಜನರಿಗೆ ಬೇಜಾರಾಗಬಾರ್ದು ಅನ್ನೋದು ದೃಷ್ಟಿಯಿಂದ.
ಬೇಜಾರಾಗ್ಬಾರ್ದು.
ಮತ್ತು ದೇವರು ಈಗ ನನಗೆ ಖುಷಿ ಇಟ್ಟಿದ್ದಾನೆ. ನನಗೆ ಸಾಲ ಪಾಲ ಇತ್ತು, ಭಾಳ ಸಾಲ ಇತ್ತು ನನಗೆ. ನಂದು 12 ಗಾಡಿ ಇತ್ತು, 24 ಡ್ರೈವರ್ ಇದ್ದರು, 2 ಕಾರ್ ಇದ್ದು ಅದಕ್ಕೆ 4 ಡ್ರೈವರ್ ಇದ್ದರು.
ಹ್ಮ್ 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 ಹ್ಮ್
ಅಂಥ ಮಾಲಕ್ ಹೋಗಿ ನಾನು ಒಬ್ಬೊಂದು ಕಾರ್ ನಡೆಸ್ಲಿಕ್ಕೆ 2000 ಪಗಾರಕ್ಕೆ ಹೋಗ್ತಿದ್ದೆ ನಾನು.
ಹ್ಮ್ ಹ್ಮ್
ಇದೇ ಒಂದು 5 ವರ್ಷದಿಂದ ಅದು ಟೈಮು ಮಾಡಿಸಿದ್ದು ನನಗೆ.
ಹ್ಮ್ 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 ಹ್ಮ್
ಅದು ನಾನೇನು ನಮ್ಮ ಬೈ ಬ್ಲಡ್ ಅಂತ ದಂಧೆ ನಮ್ದು ಇಲ್ಲ, ಅದು ಟೈಮ್ ಮಾಡಿಸು.
ಟ್ರೈ ಮಾಡಿಸಿ. ಹ್ಮ್ ಹ್ಮ್
ಈಗೆಲ್ಲ ದೇವರೆಲ್ಲ ನನಗೆ ಚಲೋ ಇಟ್ಟಿದ್ದಾನೆ. ಇದರ ನಂತರ ಮಾಡೋದಿಲ್ಲ,
ಇದ್ ನಂತರ ಬಿಟ್ಬಿಡ್ತೀರಿ.
ಬಿಟ್ಬಿಡ್ತೀನಿ. ಮಾರ್ಕೆಟ್ನಲ್ಲಿ ರೊಕ್ಕ ಬರೋದಿದೆ, ಹಂಗೆ ಬಿಟ್ಟು ಮನ್ನಾ ಮಾಡಿ ಅಂತೂ ಕುಂದ್ರಕ್ಕೆ ಆಗೋದಿಲ್ಲ. ಅದು ಕಲೆಕ್ಟ್ ಮಾಡಿ ಹೊಸದಾಗಿ ದಂಧೆ ಬೆಳೆಸೋದಿಲ್ಲ, ಇದ್ದ ದಂಧೆ ಕ್ಲೋಸ್ ಮಾಡಿ ಕೈ ಮುಗಿದು ಕೈ ಬಿಡ್ತೀನಿ.
ಹ್ಮ್ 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 ಆ ಏನು ನಿಮ್ಮ ದುಡ್ಡು ಬರೋದಿದಾವಲ್ಲ, ಅದನ್ನ ಹೇಗೆ ಲೀಗಲ್ ಆಗಿ ಆಮೇಲೆ ಕಾನೂನು ಪ್ರಕಾರನ ಮಾಡೋದಾ?
ಕಾನೂನು ಪ್ರಕಾರನ ಮಾಡ್ತೀನಿ, ಏನು ಹೆಜ್ಜೆ ಇಟ್ಟರು ಕಾನೂನು ಪ್ರಕಾರನ ಮಾಡ್ತೀನಿ.
ಹ್ಮ್. ಇಷ್ಟೆಲ್ಲ ಸಮಸ್ಯೆಗಳಾದವು. ಆಮೇಲೆ ಏನು ನಿಮ್ಗೆ ಒಂದಿಲ್ಲ ಒಂದು ತೊಂದರೆಗಳು ಬಂತು. ಒಂದು 6 ತಿಂಗಳ ಹಿಂದ್ಗಡೆ ಒಂದು ದೊಡ್ಡ ಇನ್ಸಿಡೆಂಟ್ ಆಯ್ತು. ಅವಾಗೆಲ್ಲ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸು, ಆಮೇಲೆ ಫ್ಯಾಮಿಲಿ ಮೆಂಬರ್ಸ್, ಅಣ್ಣ ಇರ್ಬೋದು, ತಮ್ಮ ಇರ್ಬೋದು, ಅಥವಾ ಆ ಜಮೀರ್ ಅಹ್ಮದ್ ಒಂದು ಏನೋ ವಿಶ್ವಾಸನ ಗಳಿಸಿದಂತ ವ್ಯಕ್ತಿಗಳಿದ್ರು, ಅವ್ರ ಸಪೋರ್ಟ್ ಎಲ್ಲ ಹೆಂಗಿತ್ತು ನಿಮಗೆ?
ಭಾಳ ಸಪೋರ್ಟ ಅವ್ರದ್ದೆಲ್ಲ ಪ್ರೀತಿನ ಇವತ್ತು ಈ ಜಮೀರ್ ಅಹಮದ್ಗೆ ಬದಲಿ ಮಾಡಿದ್ದು, ಇಲ್ಲಾಂದ್ರೆ ಅಷ್ಟು ಸಾಧ್ಯ ಇಲ್ಲ ಆಗಿತ್ತು ಯಾರ ಕೈಯಿಂದ ಬದಲಿ ಮಾಡೋದು.
ಹ್ಮ್ ಹ್ಮ್ ಹ್ಮ್
ಅವ್ರದ್ದೆಲ್ಲ ಏನು ಪ್ರೀತಿ ಇತ್ತಲ್ಲ ಅವ್ರದ್ದೆಲ್ಲ ಮನಸ್ಸು ಇಡಲಿಕ್ಕೆ ಅರ್ಧ ನಾನು ಚೇಂಜ್ ಆಗಿದ್ದೆ.
ಇದು ಒಟ್ಟಾರೆಯಾಗಿ ಬಡ್ಡಿ ವ್ಯವಹಾರನ ಬಿಟ್ಬಿಡ್ತೀರಿ.
ಬಿಟ್ಟು ಬಿಡ್ತೀನಿ. ನಮ್ಮ ಧರ್ಮದಾಗಿಲ್ಲ, ರಿಕವರ್ ಮಾಡ್ಕೊಂಡು ಟೋಟಲ್ ಆಗಿ ಬಿಟ್ಬಿಡ್ತೀನಿ.
ಯಾರ್ಯಾರಿಗೆ ಏನು ಕೊಟ್ಟಿದ್ರಿ ಅದನ್ನ ರಿಕವರ್ ಮಾಡ್ಕೊಂಡು ಇದನ್ನ ಟೋಟಲ್ ಆಗಿ ಬಿಟ್ಬಿಡ್ತೀರಿ. ಮತ್ತೆ ಇದೇ ವಿಷಯಕ್ಕೆ ಬರೋದಾದ್ರೆ, ಈಗ ಏನ್ ಹೇಳ್ತಾ ಇದಾರೆ ಅವರು, ಕಿಡ್ನಾಪ್ ಮಾಡಿದ್ರು, ನಮ್ಮನ್ನ ಬಲವಂತವಾಗಿ ತಗೊಂಡು ಹೋದ್ರು, ಅಲ್ಲಿ ಕೂಡಿಟ್ರು, ಇಲ್ಲಿ ಕೂಡಿಟ್ರು, ರಿಜಿಸ್ಟ್ರೇಷನ್ ಅವ್ರ ಹೆಸರಿಗೆ ಆಗೋ ಮಟ್ಟ ನಮ್ಗೆ ಈ ತರ ಮಾಡಿದ್ರು. ನಿಜವಾಗ್ಲೂ ಕಿಡ್ನಾಪ್ ಆಯ್ತಾ?
ಕಿಡ್ನಾಪಿಂದಲ್ಲಿ ಪ್ರಶ್ನೆನೇ ಇಲ್ಲ ರೀ. ಅವ್ರದ್ದೆಲ್ಲ ವಿಡಿಯೋಸ್ ಎಲ್ಲ ಪ್ರೂಫ್ ಇದಾವೆ, ತೋರ್ಸಂದ್ರೆ ತೋರಿಸ್ತೀನಿ.
ಹಾ, ತೋರಿಸ್ರಿ ತೋರಿಸ್ರಿ.
ಮತ್ತು ಕಿಡ್ನ್ಯಾಪ್ ಆದವ್ರದ್ದು ಎಲ್ಲಿಯಾದ್ರೂ ಫೋನ್ ಆನ್ ಇರ್ತೈತೇನು?
ಹ್ಮ್ ಹ್ಮ್
ಫೋನ್ನಲ್ಲಿ ಅವರು ಫ್ಯಾಮಿಲಿದವ್ರಿಗೂ ವಿಷಯ ತಿಳಿಸ್ಬೋದಾಗಿತ್ತು. ಅವರು ಅವ್ರದ್ದು ಫೋನ್ ಆನ್ ಇದಾವ, ಕಾನೂನು ಐತಿ, FIR ಮಾಡಿದ್ದಾರೆ, ಇನ್ವೆಸ್ಟಿಗೇಷನ್ ಆಗಲಿ, ಕಾಲ್ ಡೀಟೇಲ್ಸ್ ತೆಗೀಲಿ, CDR ತೆಗೀಲಿ, ಲೊಕೇಶನ್ಸ್ ತೆಗೀಲಿ. ಅವರು ಮೌಜ್ ಮಸ್ತಿ ಮಾಡಿ ಬಂದಾರ. ಈಗ ಬಂದು ಮಂದಿ ಮಾತು ಕೇಳಿ ಐತಿ ನೋಡ್ರಿ, ಅಪವಾದ ಮಾಡ್ತಾ ಇದ್ದಾರೆ ನನ್ನ ಮ್ಯಾಗ ಅಪರಾಧ. ಅದು ಇರಲಿ, ನಾನು ಅದಕ್ಕೂ welcome ಇದ್ದೀನಿ.
ಹ್ಮ್.
ಇನ್ವೆಸ್ಟಿಗೇಷನ್ ಆಗಲಿ, ಏನು ಸತ್ಯ ಐತಿ ಅದೇ ಆಗ್ತೈತಿ.
ಏನು ಅದು ನೀವು ಏನ್ ಅವ್ರು ಕರ್ಕೊಂಡು ಹೋಗಿದ್ದು ಅಥವಾ ಈ ಟೂರ್ ಪ್ಲಾನ್ ಉದ್ದೇಶ ಏನಾಗಿತ್ತು? ಯಾವುದಕ್ಕೋಸ್ಕರ ಈ ಟೂರ್ ಪ್ಲಾನ್? ಬಾಂಬೆ ಕರ್ಕೊಂಡು ಹೋದ್ರು, ಪೂನಾ ಕರ್ಕೊಂಡು ಹೋದ್ರು, ಗೋವಾ ಕರ್ಕೊಂಡ್ ಬಂದ್ರು, ಈ ತರ.
ನನಗೆ ಹೇಳಿದ್ರು ಅವ್ರು, ಅಣ್ಣ ನಮ್ಗೆ ಒಂದು ಏನಾದ್ರು ಪಾರ್ಟಿ ಕೊಡೋಣ ಅಂಥೇಳಿ.
ಹ್ಮ್
ನಮ್ದು ಗೋವಾನಾಗ ಸ್ವಲ್ಪ ನಮ್ದು ಅದಂತ ಬೇರೆ ಬೇರೆ ವ್ಯವಹಾರ ಇದಾವ, ಅವ್ರಿಗೆ ಗೊತ್ತಿತ್ತು ಅದು.
ಹ್ಮ್ ಹ್ಮ್
ಅದಕ್ಕೆ ಅಣ್ಣ ನಮ್ಗೆ ಸ್ವಲ್ಪ ಟೂರಿಗೆ ಕಳ್ಸೋಣ, ನಮ್ಗೆ ಏನಾದ್ರು ಸ್ವಲ್ಪ ಅಮೌಂಟ್ ಕೊಡೋಣ ಅಂದ್ರೆ, ಈಗ ನಾನು ಆ ತಾಯಿ ಆಶೀರ್ವಾದದಿಂದ ಅದು ಹೊಲ ತಗೊಂಡೆ, ನನಗೂ ಒಂದು ಖುಷಿ.
ಖುಷಿ ಇತ್ತು
ಆ ಖುಷಿಯಿಂದ ಆಯ್ತು ತಗೋರಪ್ಪ ಅಂಥೇಳಿ ಅವ್ರಿಗೆ ಕಳಿಸ್ಕೊಟ್ಟೆ.
ಅವ್ರಿಗೆ. ಜಸ್ಟ್ ಫಾರ್ ಫನ್ ಅಂದ್ರೆ ಯಾರು ಅವ್ರ ಎಂಜಾಯ್ಮೆಂಟ್ಗೋಸ್ಕರ ನೀವು ಕಳ್ಸಿರೋದಷ್ಟೇ ಅದು.
Just for fun, full enjoyment.
But ಇದರ ಅಂದ್ರೆ ಸಡನ್ ಆಗಿ ಇಷ್ಟೆಲ್ಲ ನಿಮ್ಗೆ ಹತ್ರ ಚಲೋ ಇರ್ತಾರೆ, ಅಥವಾ ನಿಮ್ಮದೇ ಒಂದು ನಿಮ್ ಕೈ ಕೆಳಗಡೆ ಕೆಲಸ ಮಾಡ್ತಿರ್ತಾರೆ, ಅಣ್ಣ ಅಂತಾರೆ, ನಮ್ ದೇವ್ರು ಅಂತಾರೆ. ಸಡನ್ ಆಗಿ ಈ ತರ ರಿವರ್ಸ್ ಹೊಡಿಲಿಕ್ಕೆ ಕಾರಣ, ಅಥವಾ ಆ ಹೊಲದ ಮೇಲೆ ಬೇರೆದವ್ರ ಕಣ್ಣಿತ್ತ, ಅಥವಾ ನೀವು ಲೀಗಲ್ ಆಗಿ ತಗೊಂಡಿದ್ದೆ ಮುಳುವಾಯ್ತಾ, ಅಥವಾ ಅವ್ರ ಕೈ ಬಿಟ್ಟು ಹೋಗುತ್ತೆ ಅಂತೇಳಿ ಅವ್ರು ಈ ತರ ಏನಾದ್ರು ಅಲಿಗೇಷನ್ ಮಾಡ್ತಾ ಇದಾರಾ?
ಈಗ ನೋಡ್ರಿ, ಕುರುಡನಿಗೆ ಕಣ್ಣು ಬಂದ ನಂತರ ಫಸ್ಟ್ ಅವನು ಒಗೆಯೋದು, ಅವನಿಗೆ ಸಪೋರ್ಟ್ ಏನು ಮಾಡಿರ್ತಿತ್ತಲ್ಲ ಕಟ್ಟಿಗೆ ಅದ, ಅದಕ್ಕೆ ಒಗೆದು ಬಿಡ್ತಾನವ.
ಹ್ಮ್ ಹ್ಮ್ ಹ್ಮ್
ಅಷ್ಟು ದಿನ ನನಗೆ ಸಪೋರ್ಟ್ ಮಾಡಿತ್ತು ಅನ್ನೋದು ವಿಚಾರ ಮಾಡೋದಿಲ್ಲ. ಅವ್ನಿಗೆ ಕಣ್ಣು ಬರ್ತೈತಿ, ಅದ್ರದ್ದು ಅವಶ್ಯಕತೆ ಬೀಳಲ್ಲ.
ಬೀಳಲ್ಲ.
ಇದು ನಿಮ್ದು ಫಸ್ಟ್ ಆನ್ಸರ್. ಇದು ಯಾವುದು, ನಿಮ್ಗೆ ಯಾಕೆ ಸಡನ್ ಹಿಂಗೆ ಮಾಡ್ತಾರೆ ಜೊತೆಗಿದ್ದವ್ರು ಅಂತ, ಅದೇ ಹ್ಯೂಮನ್ ನೇಚರ್.
ಹ್ಮ್ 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 ಹಿಂಗ್ ಮಾಡ್ತಾ ಇದಾರೆ. ಎಸ್ ಎಸ್. ಹ್ಮ್ ಹ್ಮ್
ಎರಡನೇ ಮಾತು ಏನಂತ ಹೇಳಿದ್ರೆ, ಅದು ಇಲ್ಲೇ ಮುಂಡಗೋಡಗವ್ರು ಬಂದ ನಂತರ ಇಲ್ಲೇ ಜನ ಅವ್ರಿಗೆ ಏನೇನೋ ಪ್ಲ್ಯಾನ್ ಮಾಡಿ ಅವ್ರಿಗೆ ಮಿಸ್ಗೈಡ್ ಮಾಡೋ ಅಂತಾರೆ.
ಹ್ಮ್ ಹ್ಮ್ ಹ್ಮ್
ಒಳ್ಳೆ ಜನ ಮಾಡ್ತಾ ಇಲ್ಲ.
ಆಗ್ಲಾರ್ದ ಜನ ನಮ್ಗೆ ಮಾಡೋ ಅಂತಾರೆ. ಮಾಡಿ, ಸತ್ಯಮೇವ ಜಯತಿ. ನಾವು ಎಲ್ಲದಕ್ಕೂ ರೆಡಿ ಇದ್ದೀವಿ. ಪೊಲೀಸ್ ಸ್ಟೇಷನ್ ಅಂತ ಹೇಳಿದ್ರೆ ಪೊಲೀಸ್ ಸ್ಟೇಷನ್ಗೂ ಹೋಗಲಿ, ಅಲ್ಲೇ CDR ತೆಗಿತಾರೆ ತೆಗೀಲಿ, ಇನ್ವೆಸ್ಟಿಗೇಷನ್ ಮಾಡ್ತಾರೆ ಮಾಡಲಿ, ಕೋರ್ಟಿಗೆ ಹೋಗ್ತಾರೆ ಕೋರ್ಟಿಗೆ ಹೋಗಲಿ, ಸೀದಾ ನನ್ನ ಮನೆಗೆ ಬರ್ತಾರೆ ಸೀದಾ ನನ್ನ ಮನೆಗೆ ಬರಲಿ. ಅವ್ರು ನನ್ಗೆ ಏನು ಅನ್ಯಾಯ ಮಾಡಿದ್ರು ನಾನು ಆ ಮಕ್ಕಳಿಗೆ ಒಟ್ಟು ಅನ್ಯಾಯ ಮಾಡೋದಿಲ್ಲ. ಅವ್ರು ಒಳ್ಳೆಯವ್ರು ಇದ್ದಾರೆ, ನಾನು ಒಳ್ಳೇದ ಬಯಸ್ತೀನಿ, ಅವ್ರಿಗೆ ಒಳ್ಳೇದನ್ನೇ ಮಾಡ್ತೀನಿ.
ಈ ಹಿಂದೆನೂ ನೀವು ಒಂದು ಸಂದರ್ಶನದಲ್ಲಿ ಹೇಳಿದ್ರಿ, ಇಲ್ಲ ಅವ್ರ ಮನಸ್ಸು ಚೆನ್ನಾಗಿದೆ, ಅವರು ನಮ್ಗೆ ಸಪೋರ್ಟಿವ್ ಆಗಿದ್ರು, ಬಹಳ ಚೆನ್ನಾಗಿ ರಿಲೇಷನ್ ಇತ್ತು ಅಂತೇಳಿ. ಆದ್ರೂ ಪದೇ ಪದೇ ಅವ್ರು ಏನ್ ಮಾಡ್ತಾ ಇದಾರೆ, ಈ ತರ ನನ್ಗೆ ಹಿಂಗೆ ಕರ್ಕೊಂಡು ಹೋದ್ರು, ಹಿಂಗೆ ಮಾಡಿದ್ರು, ಇದು ಇದ್ರದ್ದು ಹಿಂದೆ ದೊಡ್ಡ ಸಂಚಿತ್ತು ಅಂತ ಹೇಳಿದಾಗ ಅವ್ರ ಹಿಂದೆ ಜನ ಒಂದ್ ಸ್ವಲ್ಪ ಕೆಲವೊಂದಷ್ಟು ಜನ ಸೇರ್ಕೊಂತಾರೆ. ಅವರೆಲ್ಲರೂ ಜಮೀರ್ ಅಹ್ಮದ್ ಅವರ ವಿರೋಧಿಗಳ?
ವಿರೋಧಿಗಳು ಯಾವಾಗ ಜಾಸ್ತಿ ಆಗ್ತವೆ ನಿಮಗೂ ಗೊತ್ತಿದ್ದಿದ್ದು ವಿಚಾರ ಅದು. ಈಗ ಒಬ್ಬ ಸಾಮಾನ್ಯ ಮನುಷ್ಯ ಚಲೋ ಚಲೋ ಕಾರ್ನಾಗ ಅಡ್ಡಾಡಿ ಚಲೋ ಫ್ಯಾಮ್ಲಿಗೆ ನೋಡ್ಕೊಂಡು ಒಂದು ಚಲೋ ಜೀವನ ಮಾಡಿದ್ರೆ ವಿರೋಧಿಗಳು ಆಗೋದು ಸಹಜ ಅದು.
ಸಹಜ.
ಈಗ ಒಂದೇ ಮನೆಯಲ್ಲಿ ಒಂದು ಅಣ್ಣ MLA ಆದ ಅಂದ್ರೆ ತಮ್ಮನ ಮುರಿಯಾಗಿ ನೋಡ್ತಾ ಇರ್ತಾನೆ. ಒಂದೇ ತಾಯಿ ಮಕ್ಕಳ ಒಬ್ರಿಗೊಬ್ರು ಆಗ್ಲಾರ್ದವ್ರು ಇರ್ತಾರೆ. ಮತ್ತು ಇಡೀ ಊರು ಇದು, ಇದ್ರಾಗ ಮತ್ತೆ ಆಗ್ಲಾರ್ದ ಭಗವಂತನ ಆಗ್ಬಿಡ್ತಾನೆ ಮನುಷ್ಯ.
ನಿಮ್ಗೆ ಕಾನೂನು ಯಾವ ರೀತಿ ಸಪೋರ್ಟ್ ಮಾಡ್ತಾ ಇದೆ, ಸ್ಥಳೀಯ ಪೊಲೀಸರಾಗ್ಲಿ ಅಥವಾ ಹೈಯರ್ ಆಫೀಸರ್ಗಳಾಗ್ಲಿ, ಅಂದ್ರೆ ನಿಮ್ಮ ಒಂದು ಈ ಒಂದು ಪ್ರಕರಣಕ್ಕೆ ಅವರ ಸಪೋರ್ಟ್ ಹೇಗಿದೆ, ಅಂದ್ರೆ ಅವ್ರ ತನಿಖೆ ಯಾವ ಹಂತದಲ್ಲಿದೆ, ಯಾವ ರೀತಿ ಮಾಡ್ತಾ ಇದ್ದಾರೆ?
ನನಗೆ ನೋಡ್ರಿ, ನಾನು ಇದರಲ್ಲಿ ಲೀಗಲ್ ಇದ್ದೀನಿ, ನನ್ಗೆ ಯಾರ್ದು ಸಪೋರ್ಟಿಂದ ಅವಶ್ಯಕತೆ ಇಲ್ಲ.
ಲೀಗಲ್ ಇದ್ರಿ.
ಇದರಲ್ಲಿ ಏನು ನ್ಯಾಯ ಇದೆ ಅದು ನ್ಯಾಯದ ಪ್ರಕಾರ ಮಾಡಲಿ.
ಹ್ಮ್ ಹ್ಮ್ ಹೊರ ಬರ್ರಿ.
ಹೌದೌದು, ಏನು ನ್ಯಾಯ ಇರ್ತೈತಿ, ಯಾವ ಟೈಪ್ ಇನ್ವೆಸ್ಟಿಗೇಷನ್ ಇರ್ತೈತಿ ಆ ಟೈಪ್ ಮಾಡಲಿ. ಯಾರ್ದು ಫೋರ್ಸಿಗೆ ಯಾರೂ ಪರ್ಸ್ನಲ್ ತೊಗೊಂಡು ದಯವಿಟ್ಟು ಮಾಡಬೇಡ್ರಿ. ಏನೈತಿ ಲೀಗಲಾಗಿ ನನಗೆ ಕರೀರಿ, ನೋಟಿಸ್ ಕೊಡ್ರಿ, ಏನು ಕಾನೂನು ಪ್ರಕಾರ ನಿಮ್ಗೆ ಬೇಕು ಹೇಳ್ರಿ, ನಾನು ಎಲ್ಲನೂ ಪ್ರೊಡ್ಯೂಸ್ ಮಾಡ್ತೀನಿ. ಅದರ ಮಿಕ್ಕಿನೂ ಏನಾದರೂ ನಂದು ತಪ್ಪಿದ್ರೆ ನನಗೆ ನೀವು ಪನಿಷ್ಮೆಂಟ್ ಕೊಡ್ಲಿ, ಅಡ್ಡಿಲ್ಲ.
ಈಗ ಅವ್ರು ಏನು ನಿಮ್ಗೆ ದುಡ್ಡು ಏನು ನಿಮ್ಗೆ ಅವ್ರು ಫಸ್ಟ್ ಕೊಡೋದಿತ್ತ ಅಥವಾ ನೀವು ಅವ್ರ ಕಷ್ಟಕ್ಕೆ ನೀವಾಗೆ ಹೆಲ್ಪ್ ಮಾಡಿದ್ರ?
ಅವ್ರದ್ದು ನೋಡ್ರಿ, ಅವ್ರದ್ದು ಕಷ್ಟಕ್ಕೆ ನಾನೇ ಹೆಲ್ಪ್ ಮಾಡಿದ್ದು.
ನೀವು ಅವ್ರ ಕಷ್ಟಕ್ಕೆ ನೀವು ಹೆಲ್ಪ್ ಮಾಡಿ.
ಅದಕ್ಕೆ ಯಾರು ನೋಡ್ರಿ ಈ ಜಗತ್ತಿನಲ್ಲಿ ಈಗ ನಮ್ಮ ತಂದೆಯದ್ದು ಮಕ್ಕಳು ಇಬ್ಬರು ಜನ, ನಾವು ಮಕ್ಕಳಿದೆ.
ಹ್ಮ್ ಹ್ಮ್
ಅಪ್ಪಾಜಿ ಬಂದಿಲ್ಲೇ ಸಹಿ ಮಾಡಂದ್ರೆ ಮಾಡೋದಿಲ್ಲ ಅವ್ರು. ಯಾಕೆ ಮಾಡಬೇಕಪ್ಪ, ಇನ್ನೊಬ್ಬ ಮಗ ಇದ್ದಾನ, ಇನ್ನೊಬ್ಬ ಮಗಳಿದ್ದಾಳೆ, ಎಲ್ಲ ವಿಚಾರ ಮಾಡಿ ಮಾಡ್ಬೇಕಂತಾರೆ.
ಮಾಡಲ್ಲ,
ಒಂದು ತಂದೆನೋ ಒಂದು ಮಕ್ಕಳ ಬಗ್ಗೆ ವಿಚಾರ ಮಾಡಿ ಮಾಡೋ ಕಾಲ ಇದೆ.
ಪ್ರಶ್ನೆ ಮಾಡ್ತಾರೆ,
ಇಂಥ ಟೈಮ್ನಾಗ ಯಾರಾದರೂ ಬಂದು ನಮ್ಮ ಹೆಸರಿಂದ ಯಾಕೆ ಮಾಡ್ತಾರೆ?
ಮಾಡಲ್ಲ.
ಹೌದಾ?
ಹೌದು.
ಈಗ ಏನೋ ಕಮಿಟ್ಮೆಂಟ್ ಆಗೈತಿ, ಡೀಲ್ ಆಗೈತಿ, ಅದ್ರ ಪ್ರಕಾರ ವ್ಯವಹಾರ ಆಗೈತಿ, ಮತ್ತು ಬೇರೆ ಏನು ಮಾತಿಲ್ಲ ಅದರಲ್ಲಿ. ಈಗ ಒಂದು 10 ವರ್ಷದ ಹಿಂದೆ ಖಬ್ರಸ್ತಾನ್ ಇದೆಯಲ್ಲ, ಅದರ ಮುಂದಿನ ಹೊಲ KN ಹೆಗಡೆಗೆ ನಮ್ಮ ತಂದೆಯವರು ಕೊಟ್ಟಿದ್ದಾರೆ.
ಹ್ಮ್ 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 10 ವರ್ಷದ ಹಿಂದ್ಗಡೆ.
ಹೌದು, 10-15 ವರ್ಷದ ಹಿಂದ್ಗಡೆ 3,60,000 ರೂಪಾಯಿ ಕೊಟ್ಟಿದ್ದಾರೆ.
ಹ್ಮ್ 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 ಹ್ಮ್
ಈಗ ನಾನು ಹೋಗಿ ಕೇಳೋದು ಸರಿನಾ ತಪ್ಪಾಗ?
ತಪ್ಪಾಗುತ್ತೆ ಅದು.
ಯಾಕೆ ವ್ಯವಹಾರ ಒಮ್ಮೆ ಮುಗೀತು.
ಮುಗೀತು, ಮುಗೀತು ಅದು.
ಅದು ನಮ್ಮ ಕಬ್ರಸ್ಥಾನ ಹಿಂದ್ಗಡೆದ ಹೊಲ ಡೋರಿ ಸೊಗರ್ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಯಾಕ ನಾವು ಕಷ್ಟ ಇತ್ತು ನಮ್ಮ ಕಾಕರ್ದು, ಅವ್ರು ಕೊಟ್ಟಿದ್ದಾರೆ. ಈಗ ನಾವು ಇಲ್ಲೇ ಕೇನೆಗಡೆ ಕೊಟ್ಟಿವಿ, ನಡ್ರ ಕಬ್ರಸ್ಥಾನ ಐತಿ, ಇದಾಗ ಡೋರಿಗೆ ಕೊಟ್ಟಿವಿ. ನಾವು ಯಾವ್ದು ಹಿಂದೆ ಮುಂದೆ ವಿಚಾರ ಮಾಡಿಲ್ಲ. ಯಾರ ಕಷ್ಟಕ್ಕೆ ಬರ್ತಾರೆ, ಯಾರು ರೇಟ್ ಕೊಡ್ತಾರೆ, ಅವ್ರಿಗೆ ವ್ಯವಹಾರ ನಾವು ಮಾಡೀವಿ. ಈಗ ಅವರು ಐತಿ ನೋಡ್ರಿ, ಯಾರು ಅವ್ರಿಗೆ ಕಷ್ಟಕ್ಕಾಗ್ಯಾರ ಅವ್ರ ಜೊತೆಗೆ ವ್ಯವಹಾರ ಮಾಡ್ಯಾರ. ಈಗ ಅವ್ರು ಚೇಂಜ್ ಆಗ್ಯಾರ ಅಂತೇಳಿ ನಾವು ಚೇಂಜ್ ಆಗಲ್ಲ. ಅವ್ರು ಎನಿ ಟೈಮ್ ನನ್ನ ಮನೆ ಮಠ ಬರಲಿ, ಅವ್ರಿಗೆ ಏನೇನು ನಾನು ಚರ್ಚೆ ಮಾಡೀನಿ, ಏನೇನು ಕಮಿಟ್ಮೆಂಟ್ ಆಗೈತಿ ಎಲ್ಲಾನು ಮಾಡ್ತೀನಿ. ಅವ್ರು ನನ್ನ ಜೊತೆಗೆ ಚಲೋ ಇದ್ರು ಮಾಡ್ತೀನಿ, ಅವ್ರು ನನ್ಗೆ ಹಿಂಸೆ ಕೊಟ್ಟರು ಮಾಡ್ತೀನಿ.